ಲಾರಿ ಡ್ರೈವರು ಏನು ಬರ್ನೇ ಇಲ್ವಲ್ಲೇ? ಆಲೇ ಒಂದು ವಾರದ ಮೇಲಾಗ್ನಿಲ್ವಾ?
ಹ್ಞೂ, ಅಯ್ಯೋ, ಎಲ್ಲ ಇತ್ತಾಗ ಬಂದಿಲ್ವೇನೋ ಪಾಪ. ಕೆಲಸಕ್ಕೆ ಬಂದರೆ ಇಲ್ಲಿಗೆ ಬಂದು ಕೂತ್ಕೊಂಡಾರ, ಬರ್ತಾರ ಹಾಕಿ. ನೋಡೋದ ನಾನು ಇನ್ನೊಂದು ವಾರ ಬಿಟ್ಕೊ ಓಟ್ ಬರೋದ. ಹೊಸಿ ತೆಂಗಿನಕಾಯಿ ಅವಲ್ಲ, ಅವ್ರು ಅಲ್ಲಿ ತೆಂಗಿನಕಾಯಿ ಇಲ್ವಂತ, ಜಾಸ್ತಿ ರೈಟ್ ಜಾಸ್ತಿ ಅಂತ ಅಂತಿದ್ದ ಬಂದಾಗ. ನೋಡದ, ಏನಾರು ಬಂದರೆ ಎಡ್ಸ್ ಮಡ್ಗಿನಿ ಒಂದು 20 ಕಾಯ.
ಸರಿ ಕಂದ್ಬಿಡು, 20 ಕಾಯಿ ಎಡ್ಸ್ ಮಡ್ಗಾರ ಸಿಪ್ಪೆ ಬೇಕಾಗಿದ್ರೆ ಏನಂತಿತ್ತು? ಲಾರಿ ಮೇಲೆ ಹಾಕೊಂಡು ಹೋಗ್ತಿತ್ತಿಲ್ವಾ?
ಅಯ್ಯೋ, ಸುಮ್ಮನೆ ತಗ, ಎಡ್ಸ್ತೆ ಎಡ್ಸೋದು ಎಡ್ಸೀನಿ. ಬೇಕಾದ್ರೆ ಹೋಗ್ಲಿ ಬಿಡಿ, ನಮ್ಮ ಮನೆಗೆ ಬೆಳೆ ಬಳಸ್ಕೊಳ್ಳೋದು. ಬೇಕಾದ್ರೆ ಇವ್ರ ಮನೆಗೂ ಕೊಟ್ಟು ಕಳ್ಸೋದು, ಬಿಕ್ಕೆಂಬರ್ ಮನೆಗೂ ಅಲ್ಗೊಂದತ್ತ ನಮ್ಗೊಂದತ್ತ ಆಯ್ತವೆ. ಬೇಕಾದ್ರೆ ಸಿಪ್ಪೆ ಸಮೇತ ಇರೋನೇ ಕೊಟ್ಟು ಕಳ್ಸಕ್ಕಾಯ್ತದ ಹಾಕಿ.
ನೀನು ಹೋದ್ರೆ ಉಂಡೆಕಾಯಿ ತಗೊಂಡೋಗ್ತದ, ಎಡ್ಕಂಡೆ ತಗೊಂಡೋಗ್ಬೇಕು.
ನಾನು ತಾನೇ ಏನು ಊರಕ್ಕಾದದ ಹೋಗಿ ಮರೆ ಹಾಕಿಲ್ಲ ಕಣಪ್ಪ. ಏನು ಊರಕ್ಕಾದದ? ಏನು ತಗೊಂಡ್ರೆ ಒಂದು 10 ಕಾಯಿ ತಗೊಂಡೋಗ್ಬೋದು ಅಷ್ಟೇ. ಅದು ಬಸ್ ಸ್ಟ್ಯಾಂಡ್ ಗಟ್ಟು ನೀವು ಮಡಿ ಕೊಟ್ರೆ ಬೇಕಾದ್ರೆ ಆಮೇಲೆ ತಗೊಂಡು ಹೋಗಿ ಕೊಟ್ಬಿಟ್ಟು ಬರ್ತೀನಿ.
ಹಂಗೆ ಹೋದ್ರೆ ಬರೀ ಕಾಯಿ ತಗೊಂಡೆ ಹೋದಿಯಾ? ಮನೇಲಿ ಒಂದು ಕೋಳಿ ಗಿಳಿ ತಗೊಂಡು ಹೋಗು ಪಾಪ, ಊಟ ಮಾಡ್ಲಂತೆ.
ಹ್ಞೂ, ತಗೊಂಡೋಗ್ತೀನಿ ಹಾಕಿ. ಅಯ್ಯೋ, ತಗೊಯ್ತೀನಿ ಸುಮ್ಕಿರಿ ತಗೆ. ನನಗೆ ಒಂಥರ ಬೇಜಾರು ಆಗ್ಬಿಟ್ಟದೆ ಕಣ್ ಮರೆಯ ಬೆಣ್ಣು ಹೋಗ್ಬಿಟ್ಟು. ಪಾಪ ದೇವರು ನೋಡು, ಅತ್ತಾಗೆ ಅವ್ವ ಅಪ್ಪನೂ ಇಲ್ಲ, ಇವನಿಗೂ ಅವ್ವ ಅಪ್ಪ ಇಲ್ಲ, ಈತಾಗ ಮಕ್ಕಳು ಇಲ್ದಂಗೆ ಮಾಡ್ಬಿಟ್ಟನಲ್ಲ ಭಗವಂತ. ಏನು ಸುಮ್ಕಿರತ್ತಾಗೆ ಭಗವಂತ ಕಷ್ಟ ಕೊಡೋರ್ಗೆ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಅಂತ ಕೊಡ್ತಾನೆ ಕಣ್ಮರಿಯ. ನನಗೆ ಬೆಣ್ಣು ಹೇಳ್ತಾ ಇದ್ರೆ ಒಸಿ ಕಳ್ಚುರ್ಕಂದಿಲ್ಲ ನನಗೆ. ಅದಕ್ಕೆ ಪಾಪ ಬೊವ್ವ ಅಂತಂದೀವಿ. ಬೊವ್ವ ಇಲ್ಲೇ ಇರುವೆ ಬಾ, ಒಂದು ತಿಂಗಳು ಇರುವೆ ಬಾ ಅಂದೆ. ಇಲ್ಲ ಕಣಮ್ಮ, ಇಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ಲ ಅಂತದೆ. ಅಯ್ಯೋ ಪಾಪ.
ಅಯ್ಯೋ ಪಾಪ, ಒಯ್ಯೆ ಎದ್ದು ಎದ್ದು ಲಾರಿ ಕೆಲ್ಸಕ್ಕೆ ಹೋಯ್ತಾನೆ, ಅಡುಗೆ ಮಾಡ್ಕೊಡ್ಬೇಡ್ದ? ಹೋಟ್ಲಲ್ಲಿ ತಿಂದು ತಿಂದು ಗ್ಯಾಸ್ಟ್ರಿಕ್ ನಂಗೆ ಹೊಟ್ಟೆ ಉರಿ ಅದು ಇದು ಅಂತಾರೆ ಅನ್ಬಿಟ್ಟು ಹಂಗೆ ಆಡ್ತದೆ ಪಾಪ. ಅದಕ್ಕೆ ಹಂಗೆ ಮನೇಲಿ ಮಾಡ್ಕೊಡಕ್ಕೆ ಹಂಗೆ ಬಟ್ಟೆ ಆಡ್ತದೆ. ಒಳ್ಳೆ ಮಗಳು ಮಾತ್ರ ಪಾಪ ಹೆಣ್ಣು ಅದು ಅಣ್ಣ ಹೋಯ್ತು ಒಳ್ಳೇದೇ. ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮನ್ಸ. ಸದ್ಯಕ್ಕೆ ಒಳ್ಳೆ ಮನ್ಸ ಆಗಿರೋದಕ್ಕೆ ಹೆಂಗೋ ಮಗಿನ ಕರ್ಕೊಬಂದ್ಬಿಟ್ಟವ್ರೆ. ಬೇರೆಯವರಾಗಿದ್ರೆ ಅಲ್ಲ ಕಣ ಮರಗಿತಿ. ನಾನು ಅದನ್ನೇ ಯೋಚನೆ ಮಾಡ್ತಾ ಕುಂತೀವ್ನಿ. ಏನಾರ ಯಾರ ಕಳ್ರು ಪಳ್ರುಗೆ ಸಿಕ್ಬಿಟ್ಟು ಮಗ ಎತ್ತಾಗಾರ ತಗೊಂಡೋಗಿ ಎತ್ತಾಗ ಮಾರ್ಗಿರ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು? ಅಯ್ಯಪ್ಪ, ನನಗಂತೂ ಕೈ ಕಾಲೇ ಓಡ್ಲಿಲ್ಲ ಕಣಮಿ ಮಾತ್ರ ನಿಜವಾಗ್ಲೂ. ಸೌಭಾಗ್ಯನ್ಗೆ ಅದು ಹೆಂಗೆ ಧೈರ್ಯ ಹೇಳ್ಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ನನಗೆ ಯಾರು ಧೈರ್ಯ ಹೇಳಿದ್ರು ಸಾಕಲ್ಲಪ್ಪ, ನಂಗೆ ಆಗೋಗೋದು ಹಂಗಾಗೋಯ್ತು ನನಗೆ.
ಅಯ್ಯೋ ಬುಡಿಯತ್ತಾಗೆ ಹಂಗೋ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತಲ್ಲ. ಅಯ್ಯಪ್ಪ, ನನಗೂ ಏನು ಹೇಳೋಣ ಬಿತ್ತಮ್ಮನ್ಗೆ ಅಂದ್ಕೊಂಡು ಹೊಸಿ ಗಾಬರಿ ಆಗಿತ್ತಿಲ್ಲ ಕಣ್ಮರೆಯೋ. ದೇವ್ರನಿಗೂ ಅಷ್ಟೊಂದು ಗಾಬರಿ ಆಗೋಗಿತ್ತು. ಏನಪ್ಪ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಯತ್ನೆ ಮಾಡಿ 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 ಅವ್ವ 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 ತಲೆ ಕೆಟ್ಟಿ ಕೆರಡ್ದಂಗೆ ಆಗೋಗಿತ್ತು ಕಣ್ ಹೋಗತ್ತಾಗೆ. ದೇವ್ರ ದಯಿಂದ ಹೆಂಗೋ ಒಳ್ಳೇದಾಯ್ತಲ್ಲ ಬಿಡತ್ತಾಗೆ. ಏನೋ ಬೆಟ್ಟದ ಗಾತ್ರಕ್ಕೆ ಬಂದ ಸಮಸ್ಯೆ ಹುಲ್ಕಡ್ಡಿ ಆದಂಗೆ ಆಯಿತು ಬಿಡು, ಎಲ್ಲ ಸರಿ ಆಯ್ತು ಕತೆ.
ಏನಾರೇ ಅಲ್ಲಿ ಕಲೆ ಸದ್ಯಕ್ಕೇನೋ ನಮ್ಮ ಒಳ್ಳೆ ತನಕ ಇವತ್ತು ಒಳ್ಳೇದಾಗದೆ. ಏನಾರೇ ಮಗಿನ ಏನಾರು ಬರ್ನಿಲ್ಲ ಅಂದಿದ್ರೆ ನನ್ನ ಮಗಳು ಭಾಳ ಗತಿ ಏನವ್ವ, ಬಿಟ್ಕೊಡಳ ಪುಂಡಮ್ಮ.
ಅದು ನಿಜನೇ ಕಂತ ಹೇಳು.
ಯಾರವ ಮನೇಲಿ ಯಾರಿದ್ದೀರಾ?
ಪಾಪ ಬನ್ನಿ ಒಳಕ್ಕೆ.
ಅವ್ವ ಚೆನ್ನಾಗಿದೆಯಾ?
ಕಣಪ್ಪ, ನೀನ್ ಚೆನ್ನಾಗಿದೀಯಾ ಮಗ? ಬೇರೆ ಚೆನ್ನಾಗಿದ್ಯಪ್ಪ. ನೀನ್ ಸುದ್ದಿನೇ ಮಾತಾಡ್ತಿದ್ದ ಕಣ್ ಮಗ, ಬಾ.
ಬಪ್ಪ ಬಪ್ಪ ಈ ಕಡೆಗೆ ಬಾ, ಕೂತ್ಕೊಳ್ತಾಗಿ. ಅಯ್ಯೋ ಇರ್ಲಿಕ್ಕಪ್ಪ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗೇನೆ ಕಣಪ್ಪ. ಹೆಂಗಿದ್ದದು ಚಿಕ್ಕದೇವಿ? ಏನೋ ಒಂದು ಸಿಹಿ ಸುದ್ದಿ ಹೇಳ್ಬೇಕಾಗಿತ್ತಾ, ಅದಕ್ಕೆ ಬಂದು.
ಏನು ಏನಪ್ಪ ಸಿಹಿ ಸುದ್ದಿ?
ಚಿಕ್ಕದೇವ ತಾಯಿ ಆಗ್ತಾವಳಕವ. ಓ ಏನಪ್ಪ, ಏನು ನಿಜ ಹೇಳ್ತಿದೀಯೋ ಏನು ಹೇಳ್ತಿದ್ದೀ ಮಗ? ಹ್ಞೂಕಪ್ಪ, ನಿಜವಾಗ್ಲೂ ನನಗೆ ನಂಬಕ ಸದ್ಯ. ಚಿಕ್ಕದೇವಿ ತಾಯಿ ಆಯ್ತವಳ. ಹಾಸ್ಪಿಟ್ಲ್ ಕರ್ಕೊಂಡೋಗಿ ಯಾಕೋ ವಾಂತಿ ಸುಸ್ತು ಸಂಕಟ ಅಂತಿದ್ಲ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸುದ್ನಾ. ಅಲ್ಲಿ ಡಾಕ್ಟ್ರಪ್ಪ ಹಂಗಂದ್ರು, ಇವು ತಾಯಿ ಆಯ್ತವ್ರ ಅಂತ ನನಗಂತೂ ಭಾಳ ಖುಷಿಯಾಗೋಯ್ತು ಕಣವ. ಈ ವಿಷಯ ನಿಮ್ಗೆ ಹೇಳಲೇಬೇಕು ಅನ್ಕೊಂಡು ಬಂದು.
ಅಲ್ಲ ಕಣಪ್ಪ, ನಮ್ಗೆ ಹೇಳೋದು ಹೆಂಗಾರೆ ಅಲ್ಲಿ ಅವಳನ್ನ ನೋಡ್ಕೋಬೇಕಲ್ವಪ್ಪ ನೀನು? ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಬಿಟ್ಟು ನಮಗೆ ನಾಳೆಗೆ ಬಂದು ಹೇಳ್ಬೋದಾಗಿತ್ತು. ಅಯ್ಯೋ, ಅಷ್ಟೊಂದು ಆತಾತ್ರವಾಗಿ ಯಾಕೆ ಬರಕ್ ಹೋದೆ? ಚಿಕ್ಕದೇವಿ ನೋಡ್ಕೋಬೇಕು ತಾನೆ.
ಅಯ್ಯೋ ಇಲ್ಲಕವ, ಅವಳೇ ಹೇಳಿದ್ದು ಮೊದಲು ಹೋಗಿ ವಿಷಯ ತಿಳಿಸು, ಏನಾದ್ರು ಆಶೀರ್ವಾದದಿಂದ ಆಯಿತು ಅನ್ಕಂದು ಒಸಿ ಎಲ್ಲಕವ ಹೇಳೋಗೋ ಉನ್ಗೋ ಅಪ್ಪನ್ಗೋ ಅನ್ಕೊಂಡು ಕಳ್ಸಿದ್ಲು ಅವಳೇನೆ. ಹೆಂಗೋ ಬಿಡು ಮಗ, ಅಷ್ಟು ವಿಶ್ವಾಸದಲ್ಲಿ ಇದ್ದಿರಲ್ಲ, ಭಾಳ ಸಂತೋಷ ಕಣಪ್ಪ. ಹೆಂಗೋ ಬಿಡು, ಒಳ್ಳೇದಾಲಿ ಬೈರ, ಚೆನ್ನಾಗಿ ನೋಡ್ಕಪ್ಪ ಬೆಣ್ಣ, ಪಾಪ ಒಳ್ಳೆ ಮಗಳು, ಚೆನ್ನಾಗಿ ನೋಡ್ಕೊ. ದೇವ್ರು ಹೆಂಗೋ ಈಗ್ಲಾರ ಕಂಡ್ಬಿಟ್ಟವನೆ, ಒಳ್ಳೇದೈತೆ, ಸುಮ್ಮನಿರು, ಏನು ಯತ್ನೆ ಮಾಡಬೇಡ. ಇಲ್ಲಕಪ್ಪ, ಇನ್ನು ಯಾವ ಯತ್ನೆನೂ ಇಲ್ಲ ನನಗೆ. ನನಗೆ ಒಂದು ಮಗ ಒಂದು ಆಗ್ನಿವಲ್ಲ, ಒಂದು ಕೂಸು ಒಂದು ಆಗ್ನಿವಲ್ಲ ಅನ್ಕೊಂಡು ಅದೇ ಒಂದು ಯತ್ನೆಯಾಗ ಹೋಗಿತ್ತು. ಅವಳು ನೋಡಿದ್ರ ಅಂತ ನನಗೆ ಜೀವನೇ ಹೋದಂಗಾಗೋದಕ್ಕವ, ಯಾವ ಟೈಮಲ್ಲಿ ಏನ ಎಂತ ಅನ್ಕೊಂಡು ಅಷ್ಟೊಂದು ಭಯ ಆಗೋಗಿತ್ತು ನಂಗೆ. ಏನು ಮಾತಾಡ್ರು ಸಾಕು ಅಳ್ತಾ ಕುತ್ಕೊಬಿಡಲ್ಲ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲಕ್ಕವ, ಹಂಗಾಯ್ತಿತ್ತು. ಏನು ಮಾಡಿರಿ ಹೆಂಗೋ ಸದ್ಯಕ್ಕೆ ಆ ಮಾದೇಪ ಕಂಡ್ಬಿಟ್ನಾಕಿ. ಹೆಂಗೋ ದೇವ್ರು ಒಳ್ಳೇದು ಮಾಡಿ ಸುಮ್ಕಿರಪ್ಪ ಸದ್ಯ ಪಾಪ, ಹೆಂಗೋ ಒಳ್ಳೇದಾಯ್ತು ಸುಮ್ಕಿರ್ ಮಗ. ನಿಮ್ಮ ಒಳ್ಳೆತನದಿಂದ ದೇವರು ಹೆಂಗಾರು ದೇವರು ದಾರಿ ತೋರ್ತಾನೆ ನಿಮ್ಮ ನಾನು ಅವತ್ತು ಒಳ್ಳೆತನಕ್ಕೆ ಒಳ್ಳೇದೇ ಆಯ್ತದೆ ಅಂತ ಹೆಂಗೋ ಒಳ್ಳೇದೇ ಆಯಿತು ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಹೆಂಗೋ ಮಗ ನಿನ್ನ ಕೈಲಿ ಸಿಕ್ಕಿ ಸರಿ ಆಯಿತು, ಬೇರೆ ಕೈಲಿ ಸಿಕ್ಕಿದ್ರೆ ನಿಜವಾಗ್ಲೂ ಅದು ಏನು ಕತೆ ಆಗೋದೋ ಏನೋ. ಅದನ್ನೇ ಇಷ್ಟೊತ್ತು ಕಟ್ಲುವೆ ನಿನ್ನ ಸುದ್ದಿನೇ ಮಾತಾಡ್ತಿದ್ದೋ, ಆಲೆ ವಾರ ಆಯ್ತಲ್ಲ ಬರ್ನಿವಲ್ಲ ಹಂಗೆ ಹಿಂಗೆ ಅನ್ಕೊಂಡು. ಹೆಂಗೋ ಬಿಡಪ್ಪ, ಹೆಂಗೋ ದೇವ್ರದಿಂದ ಒಳ್ಳೇದಾಯ್ತಲ್ಲ, ಚೆನ್ನಾಗಿ ನೋಡ್ಕೊಂಡು ನೀನು ಇರ್ತೀಯ.
ಕೆಲ್ಸಕ್ಕೆ ಹೋಗ್ಬೇಡ ಕಣ್ ಮಗ, ಇನ್ನು ನೀನು ಲಾರಿ ಪಾರಿ ಅನ್ಕೊಂಡು ಹೋಗ್ಬೇಡ. ಒಬ್ಳೆ ಇರ್ತಾಳೆ ಊರಲ್ಲಿ, ಯಾವ್ದಾರು ಒಂದು ಕೂಲಿ ಪಾಲಿ ಮಾಡ್ಕೊಂಡು ಏನೋ ಕಾಲ ಕಳಿ. ಲಾರಿ ಗಿರಿಗೆ ಹೋಗ್ನೇ ಬೇಡ ನೀನು ಸುಮ್ಮನೆ.
ಅದಕ್ಕೆಕವ ನಾನು ಹೋಗಿಲ್ಲ ಇನ್ನು, ಅವ್ಳಿಗೆ ಹೆರಿಗೆ ಆಗಗಂಟ್ಲುವ ಎಲ್ಲೂ ಹೋಯ್ಕಿಲ್ಲ. ಅದು ಯಾಕೆ ಬೇಕು ಗಾಚಾರ, ಆಮೇಲೆ ಕೆಟ್ಟೋತನ ಕಾಲ, ಮೊದಲೇ ನಮ್ಗೆ ಆಚಾರ ಸರಿಲ್ಲ, ಹೋಗಿಲ್ಲಕವ. ಜೊತೆಲಿ ಯಾರು ಬಿಟ್ಟು ಬಂದಿದ್ಯಪ್ಪ? ಅದೇಕಪ್ಪ ನಮ್ಮ ಮನೆ ಗೊತ್ತಿಲ್ಲ, ಅಮ್ಮ ಅದಲ್ಲ, ಅವ ಅಮ್ಮನ ಉಸಿ ತೀರಮ್ಮ ನೀನು ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದು. ಅಯ್ಯೋ ಮಗ ಹೋಗು, ನಮ್ಗೆ ಇವತ್ತೇ ಹೇಳ್ಬೇಕಾಗಿತ್ತಾ? ಛೇ, ನನಗೆ ಹೊಟ್ಟೆ ಉರಿತದಲ್ಲ ಮಗ, ಹೋಗು, ಹುಷಾರಿಲ್ದದೊಳಗೆ ಬಿಟ್ಬಿಟ್ಟು ಬಂದಿದ್ದಿ. ನಡಿಯಪ್ಪ ನಡಿ ಹೋಗದ.
ಅಯ್ಯೋ ನೀವಿರಿ, ನೀವೇನು ಮಾಡಕ್ಕಲ್ಲಿ? ಇನ್ನೊಂದಿವ್ಸ ಬರೀರಂತೆ, ಮನೆ ತಾವ ಯಾರು ಇಲ್ಲ. ಗಾಯತ್ರಿನೂ ಅವನುವೇ ಊರಿಗೆ ಹೋಗಾರೆ, ಮನೆ ತಾವ ಯಾರು ಇರೋದು ಬೇಡವಾ? ನೀವಿರಿ, ನಾನು ಹೋಯ್ತೀನಿ. ಗಾಯತ್ರಿ ನಾಳೆಗೆ ಬಂದ್ರೆ ಬೇಗ ಬಿಟ್ಟು ಬರೀರಂತೆ, ನಾನು ಹೋಯ್ತೀನಿ. ಇರಿ.
ಊಟ ಗೀಟ ಇಕ್ಕೊಡ್ಲೆ? ಅಯ್ಯೋ ಬೇಡಕಪ್ಪ, ಊಟ ಮಾಡ್ಕೊ ಬಂದು ಹೋಗಪ್ಪ ಹೋಗು. ಅದೇ ಊಟ ಸೊತ್ತಾಗಿಲ್ವಾ, ಹೋಗಿ ಊಟ ಮಾಡ್ಕೊಂಡು ಹೋಗ್ತಾಳರ್ಕೆ. ಹೆಂಗೋ ಒಂದು ಒಳ್ಳೇದಾಲಿ, ಭಗವಂತ ಹೆಂಗೋ ಒಳ್ಳೇದು ಮಾಡಲಿ. ಕಾಯಿ ಕಾಯಿ ಸಿಕ್ಕವು ನಿಮ್ಮ ಕಡೆಗೆ? ಮರಗಿರ ಹಾಕೊಂಡಿದ್ದೀರಪ್ಪ ಮನೆ ತಕ್ಕೆ? ಅಯ್ಯೋ ಇಲ್ಲಕಪ್ಪ, ನಾವು ಕೊಂಡೋರಿ ಯಾಕಿ ಅತ್ತಾಗ ರೈಟ್ ಹಂಗೆ? ಅಯ್ಯೋ ತರವರಿ ಅದ. ಅಯ್ಯೋ ಏನು ಹೊಸಿ ರೈಟ್ ಆಗಿರುತ್ತಪ್ಪ ಈಗ, ಕಾಯಿ ಇಲ್ಲಕಪ್ಪ ನಮಗೆ. ನಮ್ಮ ಮನೇಲ ತಂಗಿನ ಮರ ಇಲ್ಲಕಪ್ಪ, ಹಂಗೊಂದು ಎರಡು ಸೊಸಿ ನೆಟ್ಟಿದ್ನಿ ಒಣಗೋದು. ಓ ಸರಿ ಆಯಿತು, ಕಾಯಿಗಳ ಎಡ್ದಿ ಮುಡಿಸ್ಕೊಂಡು ತಗೊಬರಕ್ಕೆ ಅನ್ಬಿಟ್ಟೆ ಒಂದು 20 ಕಾಯ, ಒಂದು ಹೊತ್ತ ಎಡ್ದಿರೋ ತಗೊಂಡೋಗು, ಒಂದು ಹೊತ್ತ ಸಿಪ್ಪೆ ಬೇಕಾಗಿರೋ ತಗೊಂಡೋಗಪ್ಪ. ಅಯ್ಯೋ ಬೇಡಕಪ್ಪ, ನಾವು ಕಾಸು ಕೊಟ್ಟು ತಗೋತೀವಿ ಬಿಡಿ.
ಅದಕ್ಕೆ ಮಗ ಸರಿ ಬಿಡು, ಮನೇಲಿರೋ ಕಾಯಿ ಬಿಟ್ಬಿಟ್ಟು ಅಲ್ಲೇ ತಕೊಳಕ್ ಹೋದಿ, ಸುಮ್ಕಿರಿಲಿ. ಕುತ್ಕೋ, ಕಾಪಿ ಮಾಡ್ತೀನಿ ಒಂಚೂರ, ಕುಡ್ದ್ಬಿಟ್ಟು ಊಟ ಮಾಡ್ಕೊಂಡು ಆಮೇಲೆ ಹೋಗ್ತದೆ.
ಅವ್ವ ಇಲ್ಲಕವ, ನನಗೆ ಕೂತ್ಕೊಳಕ್ಕೆ ಹಾಕಿಲ್ಲ, ಇನ್ನೊಂದು ದಿವ್ಸ ಬರ್ತೀನಿ ಸುಮ್ಕಿರಿಯವ. ಅವಳು ಇತ್ಲಾಗೆ ದಾರಿ ನೋಡ್ತಾಳೆ, ನಾನು ಹೋಗಿ ಕರ್ಕೊ ಬರ್ತೀನಿ ಭಾಗ್ಯಮ್ಮನ ಅನ್ಕೊಂಡು ಬಂದು. ನಡವ ನಡಿ ಹೋಗದ ಓಲೆ ತಗೆ. ಒಂಚೂರು ಊಟ ಮಾಡ್ಕೊಬಿಟ್ಟು ಸರಿಯಾಗಿರೋದು ಕಣಪ್ಪ, ಅದೆಷ್ಟು ಹೊತ್ತು ನಾನು ಉಂಡಿದೋ ಏನೋ, ಬೆಳಿಗ್ಗೆ ಉಂಡಿರೋದು ಇನ್ನೂ ಇದ್ದದ, ಅರ್ಗೋಗಿರಕ್ಕಿಲ್ವಪ್ಪ. ಹೋಗು ಒಂಚೂರು ಊಟ ಮಾಡ್ಕೊಬಿಡು. ಇಲ್ಲಕಪ್ಪ ಬ್ಯಾಡಿ, ನಾನು ಊಟ ಮಾಡ್ಕೊಬಂದು ಬ್ಯಾಡಿ ಕಣ, ಬರ್ತೀನಿ ಅವ್ವ, ಬೋ ಹೋಗದ. ಸರಿ ಆಯಿತು ಮಗ, ಇದು ಕರ್ಕ ಬಾ, ನೀನು ಇರ್ತೀವ ಸಿಲಿ ಸಿಲಿ ಇಸ್ಕೊಳಕಾಯ್ತದೆ, ಕರ್ಕ ಬಾಪ. ಅಯ್ಯೋ ನೋಡಕ್ಕಾಯ್ತು ಸುಮ್ಕಿರಪ್ಪ. ಈಗ ಆತ್ಲಿಂದ ಇತ್ಲಿಂದ ಸುತ್ತಿಸ್ಬೇಡ್ದು, ದೂರ ಆಯ್ತಲ್ವಾ. ಡಾಕ್ಟ್ರು ಆತಿಂದ ಇತ್ತಿಂದ ಜಾಸ್ತಿ ಸುತ್ತಿಸ್ಬೇಡ್ದು ಅಂತ ಅಂದವ್ರ, ಅದು ಯಾಕೆ ಬೇಕು ಅಲ್ವಾ? ಬೇಡ ಬೇಡ ಬೇಡ, ಹಂಗಾರಂತೂ ಬೇಡ. ನೋಡು ಡಾಕ್ಟ್ರು ಹೆಂಗೆ ಹೇಳೋರೆ ಹಂಗೆ ಕೇಳಪ್ಪ. ಅವು ಹೆಂಗೋ ದೇವ್ರದಿಂದ ದೂರ ಉತ್ಪಲ, ಭಾಳ ಹುಷಾರಾಗಿ ನೋಡ್ಕೋಬೇಕು ಕಣ್ಮಗ. ಹ್ಞೂ ಹ್ಞೂ ಸರಿಕಪ್ಪ, ಆಯಿತು. ಅವ್ವ ಉಂಡಮ್ಮ ಮತ್ತೆ.
ಹ್ಞೂ ಸರಿ ನಡಿಯಪ್ಪ ನಡಿ. ಒಂಚೂರು ಕಾಫಿ ಕುಡಿ ಅಂದ್ರೆ ಕುಡಿಯಕ್ಕಿಲ್ಲ ಅಂತ ಇನ್ನೇನು ಮಾಡೋದು? ನಡಿ ನಡಿ ಆಯ್ತು.
ಅಣ್ಣ ಕೇಳ್ಗೋದ್ರು?
ಊರ್ಗೆ ಹೋಗ್ರ ಕಣಪ್ಪ ಅವ್ರ ಅತ್ತೆ ಊರಿಗೆ.
ಹ್ಞೂ ಸರಿಕವ್ವ, ಆಯಿತು ಬವ್ವ ಹೋಗದೆ.
ಹ್ಞೂ ನಡಿಯಪ್ಪ ನಡಿ, ಬರ್ತೀವಿ. ಹ್ಞೂ ಬರೋಣ ಮತ್ತೆ.
ಹ್ಞೂ ಹ್ಞೂ, ಬಂದ್ಬಿಟ್ಟು ನಾಳಿಕೋ ನಾಡ್ದು ಹಾಂ ನೋಡ್ಕೊಂಡು ಮಾತಾಡ್ಸ್ಕೊಂಡು ಕತೆ ಬಂದ್ಬಿಡು, ಜಾಸ್ತಿ ಉಳ್ಕೊಬೇಡ ಅಲ್ಲಿ, ಏನು ಮಾಡಕ್ಕೆ ಉಳ್ಕೊಂಡು.
ಹ್ಞೂ ಆಯ್ತು ಬಿಡಿ, ಬರ್ತೀನಂತೆ ನೋಡ್ಕೊಂಡು. ಹಾಂ ಬರ್ತೀನಿ ಬಿಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.